Hi friends, Oneindia Kannadaಗೆ ಸ್ವಾಗತ. ಸ್ನೇಹಿತರೆ, ರಾಮನಗರದಲ್ಲಿ JDS ನ ಅಂತ್ಯ ಆಯಿತು, ಅದರ ಒಂದು ಯುಗಾಂತ್ಯವಾಗಿದೆ ಅಂತ ಹೇಳಲಾಗ್ತಾ ಇದೆ. ಈ ಜಿಲ್ಲೆಯಲ್ಲಿ ಡಿ ಕೆ ಬ್ರದರ್ಸ್ ಪ್ರಾಬಲ್ಯವನ್ನ ಸಾಧಿಸಿದ್ದಾರೆ. ಎಚ್ ಡಿ ಕೆ ಬಳಿಯಿಂದ ಒಕ್ಕಲಿಗರ ಸಾಮ್ರಾಜ್ಯವನ್ನ ಡಿ ಕೆ ಬ್ರದರ್ಸ್, ಅದರಲ್ಲೂ ಕೂಡ ಡಿ ಕೆ ಶಿವಕುಮಾರ್ ಕಸಿದುಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಈ ಕಡೆಯಿಂದ ನಿಖಿಲ್ ಕುಮಾರಸ್ವಾಮಿ ಹಾಗೆ HD Kumaraswamy ಅವರು ಚನ್ನಪಟ್ಟಣದಲ್ಲಿ ಸಭೆಯನ್ನ ಮಾಡಿ ಮುಂದಿನ ಎಲೆಕ್ಷನ್ ನಲ್ಲಿ ನಾವು ರಾಮನಗರದ ನಾಲ್ಕು ಕ್ಷೇತ್ರಗಳನ್ನ ಗೆದ್ದೇ ಗೆಲ್ತೀವಿ ಅಂತ ಹೇಳಿ ತೊಡೆ ತಟ್ಟಿದ್ದಾರೆ. ಒಟ್ನಲ್ಲಿ ಡಿ ಕೆ ಬ್ರದರ್ಸ್ಗೆ ಗೆಲುವು ಒಂದ್ ರೀತಿಯಲ್ಲಿ ಮತ್ತಷ್ಟು ಡೋಸ್ ಅನ್ನ ಕೊಟ್ರೆ, ಬೂಸ್ಟರ್ ಡೋಸ್ ಅನ್ನ ಕೊಟ್ರೆ, ಈ ಕಡೆಯಿಂದ ನಿಖಿಲ್ ಕುಮಾರಸ್ವಾಮಿ ಹಾಗೆ ಕುಮಾರಸ್ವಾಮಿ ಅವರಿಗೆ ಈ ಸೋಲು ನಮ್ಮ ಮುಂದಿನ ಗೆಲುವಿಗೆ ಮೆಟ್ಟಿಲು ಅನ್ನುವ ರೀತಿಯಲ್ಲಿ ಮಾತನಾಡಿದ್ದಾರೆ. ಸ್ನೇಹಿತರೆ, ಚನ್ನಪಟ್ಟಣ, ಸಂಡೂರು ಮತ್ತು ಶಿಗ್ಗಾವಿ ವಿಧಾನಸಭಾ ಉಪಚುನಾವಣೆಯಲ್ಲಿ Congress ಕ್ಲೀನ್ ಸ್ವೀಪ್ ಮಾಡಿರೋದು ಭ್ರಷ್ಟಾಚಾರದ ಆರೋಪಗಳ ಸುಳಿಯಲ್ಲಿ ಸಿಲುಕಿ ಒದ್ದಾಡ್ತಾ ಇರುವಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಬೂಸ್ಟರ್ ಡೋಸ್ ಆಗಿ ಒಂದ್ ರೀತಿಯಲ್ಲಿ ದೊಡ್ಡ ಬೂಸ್ಟ್ ಸಿಕ್ಕಂತಾಗಿದೆ. ಚನ್ನಪಟ್ಟಣವನ್ನ ಸುಮಾರು ವರ್ಷಗಳ ಕಾಲ ತಮ್ಮ ಪ್ರಭಾವದಲ್ಲಿ ಇರಿಸಿಕೊಂಡಿದ್ದಂತಹ ದೇವೇಗೌಡರ ಕುಟುಂಬದ ಒಕ್ಕಲಿಗ ಪ್ರಾಬಲ್ಯವನ್ನ ಇದೀಗ ಡಿ ಕೆ ಶಿವಕುಮಾರ್ ಅವರು ಈ ಉಪಚುನಾವಣೆಯಲ್ಲಿ ಗೆದ್ದ ನಂತರ ಒಂದ್ ರೀತಿಯಲ್ಲಿ ಮತ್ತಷ್ಟು ಬಲ ಬಂದು ಈ ಒಕ್ಕಲಿಗ ಸಾಮ್ರಾಜ್ಯವನ್ನ ಕಸಿದುಕೊಂಡಿರುವ ರೀತಿ ಆಗಿದೆ. ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಗೆದ್ದು ಕೇಂದ್ರ ಸಚಿವ ಸಂಪುಟ ಸೇರ್ಲಿಕ್ಕೆ HD Kumaraswamy ಅವರು ತಮ್ಮ ಸ್ಥಾನವನ್ನ ತ್ಯಜಿಸಿದ ಹಿನ್ನೆಲೆಯಲ್ಲಿ ಉಪಚುನಾವಣೆ ಅನಿವಾರ್ಯವಾಯಿತು. ಶಿವಕುಮಾರ್ ಅಂದ್ರೆ ಡಿ ಕೆ she ಅವರು ಕನಕಪುರ ಬೆಲ್ಟ್ನಲ್ಲಿ ಗಟ್ಟಿಯಾದ ಹಿಡಿತವನ್ನ ಸಾಧಿಸಿದ್ರು. ರಾಮನಗರ ಮತ್ತು ಚನ್ನಪಟ್ಟಣ ಗೌಡ್ರ ಕುಟುಂಬದೊಂದಿಗೆ ಉಳಿದಿತ್ತು. ಸಾವಿರದ ಒಂಬೈನೂರ ತೊಂಬತ್ತರ ದಶಕದಲ್ಲಿ ದೇವೇಗೌಡರು ಮುಖ್ಯಮಂತ್ರಿಯಾದಾಗ ಸ್ವತಃ ರಾಮನಗರವನ್ನ ಪ್ರತಿನಿಧಿಸಿದ್ರು. ಚನ್ನಪಟ್ಟಣ ಕುಮಾರಸ್ವಾಮಿ ಜೊತೆಗಿತ್ತು. ಸಿಪಿ ಯೋಗೇಶ್ವರ್ ಅವರು ರಾಜಕೀಯದಲ್ಲಿ ಒಂದ್ ರೀತಿಯಲ್ಲಿ ಪರಿಣಿತರು ಅಂತಾನೆ ಹೇಳ್ಬಹುದು. ಇನ್ನು ಯೋಗೇಶ್ವರ್ ಅವರು ಒಂದ್ ರೀತಿಯಲ್ಲಿ ವಿರೋಧವನ್ನ ವ್ಯಕ್ತಪಡಿಸಿದ್ರು ಕೂಡ ನನ್ಗೆ ಏನಂತ ಹೇಳಿದ್ರೆ ಎನ್ ಡಿ ಎ ಇಂದ ಸೀಟ್ ಬೇಕು, ನನ್ನನ್ನ ಎನ್ ಡಿ ಎ ಇಂದ ನೀವು ಚನ್ನಪಟ್ಟಣದಲ್ಲಿ ಇಳಿಸ್ಬೇಕು ಅಂತ ಹೇಳಿದ್ರು ಕೂಡ ಈ ವಿರೋಧದ ನಡುವೆಯೂ ಕೂಡ ಕುಮಾರಸ್ವಾಮಿ ಪುತ್ರ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಕಣಕ್ಕಿಳಿಸುವ ಮೂಲಕ ಚನ್ನಪಟ್ಟಣ ಉಪಚುನಾವಣೆ ದೇವೇಗೌಡ ಮತ್ತು ಡಿ ಕೆ ಶಿವಕುಮಾರ್ ಕುಟುಂಬಗಳ ನಡುವೆ ನೇರ ನೇರ ಫೈಟ್ ಆಗಿ ಪರಿಣಮಿಸಿತು. ಟ್ರಂಪ್ ಕಾರ್ಡ್ ಆಗಿ ಬಳಸಿಕೊಳ್ಳಿಕ್ಕೆ ಕುಮಾರಸ್ವಾಮಿ ತಮ್ಮ ಮಗನ ಪ್ರಚಾರಕ್ಕಾಗಿ ತೊಂಬತ್ತೆರಡು ವರ್ಷದ ದೇವೇಗೌಡರನ್ನ ಕರೆತಂದು ಒಂದ್ ರೀತಿಯಲ್ಲಿ ಎಮೋಷನಲ್ ಗೇಮ್ ಆಡಿದ್ರು ಅಂತಾನೆ ಹೇಳ್ಬಹುದು. ಇಲ್ಲಾಂದ್ರೂ ಕೂಡ ತೊಂಬತ್ತೆರಡು ವರ್ಷದ ವ್ಯಕ್ತಿಯೊಬ್ರು ಈಗ್ಲೂ ಕೂಡ ಚುನಾವಣಾ ಪ್ರಚಾರಕ್ಕೆ ಬರ್ತಾರೆ ಅಂತ ಹೇಳಿದ್ರೆ ಅದು ಸಾಮಾನ್ಯ ಮಾತಾ. ತೊಂಬತ್ತೆರಡು ವರ್ಷದಲ್ಲಿ ಅವರು ಪ್ರಚಾರಕ್ಕೆ ಬರುವಂತಹ ಒಂದು ವಯಸ್ಸ ಅಂತ ಹೇಳಿ ತುಂಬಾ ಜನರು ಮಾತನಾಡಿದ್ರು. ಈ ನಡುವೆ ಉಪಚುನಾವಣೆ ಪ್ರಚಾರದಲ್ಲಿ ಸಚಿವ ಜಮೀರ್ ಅಹ್ಮದ್ ಖಾನ್ ನೀಡಿದ್ದ ಹೇಳಿಕೆ ಒಕ್ಕಲಿಗರನ್ನ ಕೆರಳಿಸಿತ್ತು. ಕುಮಾರಸ್ವಾಮಿ ವಿರುದ್ಧ ಏನ್ ಹೇಳಿದ್ರು ಅಂತ ಅಂದ್ರೆ, ಕಾಲಾ ಕುಮಾರಸ್ವಾಮಿ, ಕರಿಯ ಕುಮಾರಸ್ವಾಮಿ, ನಿಮ್ಮ ಒಂದು ಕುಟುಂಬವನ್ನ ನಾವು ಮುಸ್ಲಿಮರೆಲ್ಲ ಒಂದೊಂದು ರೂಪಾಯಿ ಹಾಕಿದ್ರು ಕೂಡ ಖರೀದಿಸಬಹುದು, ಈ ರೀತಿಯಾಗಿ ಹೇಳಿದ್ರು. ಇದು ಒಕ್ಕಲಿಗರಿಗೆ ತುಂಬಾ ಕೋಪವನ್ನ ತಂದಿತ್ತು. ಆದ್ರೂ ಕೂಡ Congress ಇಪ್ಪತ್ತಾರು ಸಾವಿರ ಮತಗಳ ಅಂತರದಿಂದ ಗೆಲುವನ್ನ ಸಾಧಿಸಿದೆ. ಇನ್ನು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಒಕ್ಕಲಿಗ ಭಾಗದ ಹಳೆ ಮೈಸೂರಿನಲ್ಲಿ Congress ಐವತ್ತಾರು ಸ್ಥಾನಗಳಲ್ಲಿ ಮೂವತ್ತೆಂಟು ಸ್ಥಾನ ಗೆಲ್ಲುವಲ್ಲಿ ಯಶಸ್ವಿಯಾಯಿತು. ಹೀಗಾಗಿ ನೂರ ಮೂವತ್ತಾರು ಸ್ಥಾನಗಳಿಗೆ ಕೊಂಡೊಯ್ತು. Congress ಅಭ್ಯರ್ಥಿಗಳು ರಾಮನಗರ, ಮೈಸೂರು, ಮಂಡ್ಯ, ಕೋಲಾರ, ಚಿಕ್ಕಬಳ್ಳಾಪುರ ಮತ್ತು ಇತರ ಸ್ಥಳಗಳಲ್ಲಿ ಹೆಚ್ಚಿನ ಸ್ಥಾನಗಳನ್ನ ಗೆದ್ರು. ಆದ್ರೆ ಲೋಕಸಭಾ ಚುನಾವಣೆಯಲ್ಲಿ BJP ಮತ್ತು JDS ಮೈತ್ರಿ ಮಾಡಿಕೊಂಡಾಗ ಮತ್ತು JDS ನ ಎರಡು ಸ್ಥಾನಗಳನ್ನ ಒಳಗೊಂಡಂತೆ ಹತ್ತೊಂಬತ್ತು ಸ್ಥಾನ ಗಳಿಸಿದ್ವು. ಇನ್ನು ಡಿ ಕೆ ಶಿವಕುಮಾರ್ ಅವರ ಸಹೋದರ ಡಿ ಕೆ ಸುರೇಶ್ ಸೇರಿದಂತೆ ಎಂಟು ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿದ Congress ರಾಮನಗರದಲ್ಲಿ ಭಾರಿ ಅಂತರದಿಂದ ಸೋತಿದ್ದು, ಒಕ್ಕಲಿಗರು ದೇವೇಗೌಡರ ಕುಟುಂಬವನ್ನ ಬೆಂಬಲಿಸಲಿಕ್ಕೆ Congress ನಿಂದ ದೂರ ಉಳಿದಿದ್ದಾರೆ ಎಂಬ ಒಂದು ಸ್ಟೋರಿಯನ್ನ Congress ಹುಟ್ಟುಹಾಕಿತ್ತು. ಇನ್ನು ಪ್ರಜ್ವಲ್ ಅವರ ಕೇಸ್ನಿಂದಾಗಿ ಒಕ್ಕಲಿಗ ಸಮುದಾಯಕ್ಕೆ ಬೇಸರ ಉಂಟಾಗಿತ್ತು. ರಾಮನಗರ ಲೋಕಸಭಾ ಚುನಾವಣೆಯಲ್ಲಿ ಡಿ ಕೆ ಸುರೇಶ್ ಸೋಲು ಶಿವಕುಮಾರ್ ಅವರಿಗೆ ಒಂದ್ ರೀತಿಯಲ್ಲಿ ತಡೆದುಕೊಳ್ಳಿಕ್ಕಾಗ್ಲೇ ಇಲ್ಲ, ತುಂಬಾ ಅದು ಅವರಿಗೆ ನಿರಾಸೆನ ಉಂಟು ಮಾಡಿತ್ತು. ಇದು ಡಿಸಿಎಂಗೆ ಅವರದೇ ಅಂಗಳದಲ್ಲಿ ಪ್ರತಿಷ್ಠೆಯ ಕದನವಾಗಿತ್ತು. ಯೋಗೇಶ್ವರ್ ಅವರನ್ನ BJP ಯಿಂದ Congress ಟಿಕೆಟ್ನಲ್ಲಿ ಸ್ಪರ್ಧಿಸಲಿಕ್ಕೆ ತಮ್ಮತ್ತ ಆಕರ್ಷಿಸುವಲ್ಲಿ ಅವರು ಯಶಸ್ವಿಯಾದ್ರು. ಯೋಗೇಶ್ವರ್ ಅವರ ಸೋಲು ಅವರದೇ ಆಗತ್ತೆ ಅಂತ ಅಂದ್ರು. ಸೋಲು ಈ ಭಾಗದಲ್ಲಿ ಅವರ ನಾಯಕತ್ವದ ಅಂತ್ಯ ಅಂತ ತಿಳಿದಿದ್ರು. ಇನ್ನು ಅಲ್ಪಸಂಖ್ಯಾತರು, ದಲಿತರು ಮತ್ತು ಹಿಂದುಳಿದ ಸಮುದಾಯಗಳನ್ನ ಹೊರತುಪಡಿಸಿ ಶೇಕಡ ಮೂವತ್ತರಿಂದ ನಲವತ್ತರಷ್ಟು ಒಕ್ಕಲಿಗರು Congress ಗೆ ಮತವನ್ನ ಹಾಕಿದ್ದಾರೆ ಎಂಬುದನ್ನ ಚನ್ನಪಟ್ಟಣದ ತೀರ್ಪು ಮತ್ತು ಮತಗಳ ಅಂತರದಿಂದ ಮುನ್ನಡೆದಿರುವಂತದ್ದು ಸಾಬೀತುಪಡಿಸುತ್ತೆ. ಇನ್ನು ಫಲಿತಾಂಶಗಳು ಡಿ ಕೆ ಸುರೇಶ್ ಪಾಳಯದಲ್ಲಿ ಧೈರ್ಯವನ್ನ ತುಂಬಿದ್ದು, ಇನ್ನು ಅವರ ಬೆಂಬಲಿಗರು ರಾಜಕೀಯ ಸಮೀಕರಣಗಳನ್ನ ಬದಲಾಯಿಸಬೇಕು ಅಂತ ಬಹಿರಂಗವಾಗಿ ಒತ್ತಾಯಿಸಿದ್ದಾರೆ. ಒಟ್ನಲ್ಲಿ ಇದು ರಾಮನಗರದಲ್ಲಿ JDS ನ ಒಂದು ಅಂತ್ಯ ಆಯಿತು, ಅವರಿಗಿನ್ನೂ ಅಲ್ಲಿ ಹೆಚ್ಚಿನ ಅಧಿಕಾರ ಇಲ್ಲ ಅಂತ ಹೇಳ್ತಾ ಇದ್ರೆ, ಈ ಕಡೆ ಅದೇ ನೆಲದಲ್ಲಿ ನಿಂತು ನಿಖಿಲ್ ಕುಮಾರಸ್ವಾಮಿ ಏನ್ ಹೇಳಿದ್ದಾರೆ ಅಂತ ಅಂದ್ರೆ, ಎರಡ್ ಸಾವಿರದ ಇಪ್ಪತ್ತ ಎಂಟಕ್ಕೆ ನಿಖಿಲ್ ಕುಮಾರಸ್ವಾಮಿಯವರು ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ರಾಮನಗರ ಜಿಲ್ಲೆಯ ನಾಲ್ಕು ಕ್ಷೇತ್ರಗಳಲ್ಲಿ JDS ಗೆಲ್ತದೆ ಅಂತ ಹೇಳಿ ಇವರು ಭವಿಷ್ಯವನ್ನ ನುಡಿದಿದ್ದಾರೆ. ದೇವೇಗೌಡರ ಮಾರ್ಗದರ್ಶನದಲ್ಲಿ ಈ ಪಕ್ಷವನ್ನ ದಡ ಮುಟ್ಟಿಸ್ಬೇಕು, ನಾನು ಎಲ್ಲೂ ಹೋಗಲ್ಲ, ಇಲ್ಲೇ ಇರ್ತೀನಿ. ಎರಡ್ ಸಾವಿರದ ಹದಿನೆಂಟರಲ್ಲಿ ಜಿಲ್ಲೆಯ ಮೂರೂ ಕ್ಷೇತ್ರದಲ್ಲಿ JDS ಗೆದ್ದಿತ್ತು, ಆ ಕಾಲ ಮತ್ತೆ ಬರುತ್ತೆ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ರಾಮನಗರ ಜಿಲ್ಲೆಯ ನಾಲ್ಕು ಕ್ಷೇತ್ರ ಗೆಲ್ತೀವಿ ಅಂತ ಹೇಳಿದ್ದಾರೆ. ಸ್ನೇಹಿತರೆ, ಇನ್ನು ಇವರು ಸೋತ್ ನಂತರ ಚನ್ನಪಟ್ಟಣದಿಂದ ಏನು ಅಂದ್ರೆ ಹೋಗಿಲ್ಲ, ಹೊರಗೆ ಹೋಗಿಲ್ಲ, ಅಲ್ಲಿನ ಜನರ ಜೊತೆಗೆ ಮತ್ತೆ ಬೆರಿಬೇಕು ಅಂತ ಹೇಳಿ ಕೃತಜ್ಞತಾ ಸಭೆಯನ್ನ ಆಯೋಜಿಸಿದ್ದು ನಿಖಿಲ್ ಕುಮಾರಸ್ವಾಮಿ ಅವರು ಅದರಲ್ಲಿ ಮಾತನಾಡಿದ್ದಾರೆ. ಈ ಸಭೆಯಲ್ಲಿ ಚನ್ನಪಟ್ಟಣ ಉಪಚುನಾವಣೆಯ ಸೋಲಿನ ಹೊಣೆ ಹೊತ್ತು ತಾಲೂಕು JDS ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಘೋಷಣೆ ಮಾಡಿದ ಜಯಮುತ್ತು ವೇದಿಕೆಯಲ್ಲಿ ರಾಜೀನಾಮೆ ವಾಪಸ್ ಪಡೆಯುವಂತೆ ನಿಖಿಲ್ ಕುಮಾರಸ್ವಾಮಿ ಅವರು ಸಲಹೆ ನೀಡಿದರು.
ಉದ್ವೇಗಕ್ಕೆ ಒಳಗಾಗಿ ಫಲಿತಾಂಶದ ನೈತಿಕ ಹೊಣೆ ಹೊರ್ತೀನಿ ಅಂತ ಅಂದಿದ್ದಾರೆ. ಆದ್ರೆ ಇದು ಎಲ್ಲರೂ ಸಾಮೂಹಿಕವಾಗಿ ನೈತಿಕ ಹೊಣೆ ಹೊರಬೇಕು ಅಂತ ತಿಳಿಸಿದ್ರು. ಇಪ್ಪತ್ತ್ ಮೂರನೇ ತಾರೀಕಿನ ಫಲಿತಾಂಶ ಯಾರೂ ಕೂಡ ನಿರೀಕ್ಷೆ ಮಾಡಿರ್ಲಿಲ್ಲ. ಆದ್ರೂ ಕೂಡ ಕ್ಷೇತ್ರದ ಜನ ಎಂಬತ್ತ ಏಳು ಸಾವಿರಕ್ಕೂ ಹೆಚ್ಚು ಮತವನ್ನ ನೀಡಿದ್ದಾರೆ. ಕ್ಷೇತ್ರದ ಮುಖಂಡರು ಕಾರ್ಯಕರ್ತರಿಗೆ ಧೈರ್ಯ ತುಂಬುತ್ತೇವೆ, ಅತ್ಯಂತ ಪ್ರಾಮಾಣಿಕವಾಗಿ ಕೆಲಸವನ್ನ ಮಾಡಿದ್ದಾರೆ ಅಂತ ಕೃತಜ್ಞನ ಸಲ್ಲಿಸಿದ್ದಾರೆ. ಇನ್ನು ಇಡೀ ರಾಜ್ಯ ಸರ್ಕಾರವನ್ನೇ ಎದುರಿಸಿದ್ದೀರಿ. ನಿಮ್ಮ ಪಾದಗಳಿಗೆ ನಮಸ್ಕರಿಸಿ ಕೇಳ್ತೇನೆ, ನನ್ನ ಮೇಲೆ ಅನುಮಾನವನ್ನ ಪಡಬೇಡಿ. ಅನಿರೀಕ್ಷಿತವಾಗಿ ಈ ಚುನಾವಣೆಯಲ್ಲಿ ನಾನು ಸ್ಪರ್ಧೆ ಮಾಡಿದ್ದೇನೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಸೋತಿದ್ದೆ. ಇತ್ತೀಚೆಗೆ ವಿಧಾನಸಭಾ ಚುನಾವಣೆಯಲ್ಲೂ ಕೆಲವು ಕಾರಣಗಳಿಂದ ಸೋತಿದ್ದೇನೆ. ಬಳಿಕ ಪಕ್ಷದ ಸಂಘಟನೆಯ ಜವಾಬ್ದಾರಿ ಹೊತ್ತು ರಾಜ್ಯ ಪ್ರವಾಸವನ್ನ ಮಾಡ್ತಾ ಇದ್ದೇನೆ. ಆದ್ರೆ ಅನಿರೀಕ್ಷಿತವಾಗಿ ಈ ಚುನಾವಣೆಯಲ್ಲಿ ಸ್ಪರ್ಧೆ ನನಗೆ ತುಂಬಾ ಅನಿವಾರ್ಯವಾಯಿತು. ನಾನು ಅದನ್ನ ಎಣಿಸಿಯೇ ಇರ್ಲಿಲ್ಲ ಅಂತ ಹೇಳಿದ್ದಾರೆ. ಇನ್ನು ಕುಮಾರಣ್ಣ ಅವರಿಗೆ ಮೂರು ಬಾರಿ ಆಪರೇಷನ್ ಆದ್ರೂ ಕೂಡ ಪಕ್ಷವನ್ನ ಉಳಿಸ್ಲಿಕ್ಕೆ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಏಕಾಂಗಿ ಹೋರಾಟಕ್ಕೆ ಬೆಂಬಲವನ್ನ ನೀಡಿದ್ದು ಇದೇ ಚನ್ನಪಟ್ಟಣ ತಾಲೂಕು. ಕುಮಾರಣ್ಣ ರಾಮನಗರ, ಚನ್ನಪಟ್ಟಣ ಎರಡೂ ಕಡೆ ಸ್ಪರ್ಧೆ ಮಾಡಿದ್ರು. ಎರಡೂ ಕಡೆ ಗೆದ್ದು ಕಾರ್ಯಕರ್ತರ ಒತ್ತಡಕ್ಕೆ ಮಣಿದು ಚನ್ನಪಟ್ಟಣವನ್ನ ಉಳಿಸಿಕೊಂಡಿದ್ರು. ಎರಡು ಬಾರಿ ಕುಮಾರಣ್ಣನ ಅನುಪಸ್ಥಿತಿಯಲ್ಲಿ ಚುನಾವಣೆ ಮಾಡಿ ಗೆಲ್ಲಿಸಿದ್ದೀರಿ. ಇಂದು ಕೂಡ ಹಳ್ಳಿ ಹಳ್ಳಿಗಳಿಂದ ಬಂದು ಬೆಂಬಲವನ್ನ ಕೊಡ್ತಾ ಇದ್ದೀರಿ. ನಿಮ್ಮ ಸಹಕಾರ ಆಶೀರ್ವಾದ ಇರ್ಲಿ ಅಂತ ಮನವಿಯನ್ನ ಮಾಡಿದ್ರು. ಇನ್ನು ಎರಡ್ ಸಾವಿರದ ನಾಲ್ಕರಲ್ಲಿ JDS ಐವತ್ನಾಲ್ಕು ಸೀಟನ್ನ ಪಡೆದಿತ್ತು. ಮುಂದಿನ ಚುನಾವಣೆಗೆ ಅದೇ ರೀತಿಯ ಹೋರಾಟವನ್ನ ಮಾಡಬೇಕು. ಕಾರ್ಯಕರ್ತರು ಮುಖಂಡರು ನಮ್ಗೆ ಬಲವನ್ನ ತುಂಬಬೇಕು. ಸೋತ ಮಾತ್ರಕ್ಕೆ ನಾನು ಮನೆಯಲ್ಲಿ ಕೂರುವವನಲ್ಲ. ಮೂರು ಬಾರಿ ಸೋತ್ರು ಎದೆಗುಂದೋದಿಲ್ಲ. ಯಾವುದೇ ಮುಖಂಡರು ಕಾರ್ಯಕರ್ತರು ಕಣ್ಣಲ್ಲಿ ನೀರನ್ನ ಹಾಕ್ಬೇಡಿ. ನಾವು ಸತ್ತಿಲ್ಲ, ಸೋತಿದ್ದೇವೆ ಅಷ್ಟೇ. ನನಗಿನ್ನೂ ಮೂವತ್ತೈದು ವರ್ಷ ವಯಸ್ಸು. ರಾಜ್ಯದ ಜನತೆಯ ಆಶೀರ್ವಾದ ನಮ್ಮ ಜೊತೆ ಇದೆ ಅಂತ ತಿಳಿಸಿದ್ರು. ಏನೋ ಸರ್ಕಾರದ ವಿರುದ್ಧ ಎಲ್ಲರೂ ಒಟ್ಟಾಗಿ ಹೋರಾಟವನ್ನ ಮಾಡೋಣ. ನಮ್ಮ ತಂದೆಯವರಿಗೆ ಎಂಟು ಬಾರಿ ಅವಕಾಶವನ್ನ ಕೊಟ್ಟಿದ್ದೀರಿ. ನಾನು ಸೋತಿದ್ದೇನೆ ಅಂದಾಕ್ಷಣ ಕೊಟ್ಟ ಮಾತು ವಾಪಸ್ ಪಡೆಯಲ್ಲ. ಕುಮಾರಣ್ಣ ಅವರು ಕೇಂದ್ರ ಸಚಿವರಾಗಿದ್ದಾರೆ. ಅವರಿಗೆ ಸಿಕ್ಕಿರುವಂತಹ ಅವಕಾಶದಲ್ಲಿ ಕೆಲಸವನ್ನ ಮಾಡ್ತಾರೆ. ಈ ಭಾಗದಲ್ಲಿ ಉದ್ಯೋಗ ಸೃಷ್ಟಿಗೆ ಕೆಲಸವನ್ನ ಮಾಡ್ತೇವೆ ಅಂತ ಅಂದ್ರು. ಇನ್ನು ಕುಮಾರಣ್ಣ ಅವರು ಕ್ಷೇತ್ರದಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸವನ್ನ ಮಾಡಿದ್ರು. ಆದ್ರೆ ಜನಾಭಿಪ್ರಾಯಕ್ಕೆ ನಾವು ತಲೆಬಾಗ್ಬೇಕು. ಯಾರ ಮೇಲೂ ದೂರುವ ಪ್ರಶ್ನೆ ಇಲ್ಲ. ಎಲ್ಲರೂ ಸಾಮೂಹಿಕ ಹೊಣೆಯನ್ನ ಹೊತ್ತು ಮುಂದೆ ಜಿಲ್ಲೆಯ ನಾಲ್ಕು ಕ್ಷೇತ್ರವನ್ನ ಗೆಲ್ಲುವ ಗುರಿ ಇಟ್ಕೊಳ್ಳೋಣ. ಎಲ್ಲರ ಮುಖದಲ್ಲಿ ನಗು ಇರ್ಲಿ, ಯಾರು ಬೇಸರವನ್ನ ಮಾಡಿಕೊಳ್ಳೋದು ಬೇಡ. ಹೀಗಂತ ಕೃತಜ್ಞತಾ ಸಭೆಯಲ್ಲಿ ನಿಖಿಲ್ ಕುಮಾರಸ್ವಾಮಿಯವರು ಮನವಿಯನ್ನ ಮಾಡಿದ್ದಾರೆ. ಒಟ್ನಲ್ಲಿ JDS ಈ ಭಾಗದಲ್ಲಿ ಸೋತ್ರು ಕೂಡ ನಾವು ಮತ್ತೆ ಗೆದ್ದೇ ಗೆಲ್ತೇವೆ ಅನ್ನುವಂತಹ ಹುಮ್ಮಸ್ಸನ್ನ ಹೊಂದಿದ್ರೆ, ಈ ಕಡೆ Congress ನವರು ನಾವು JDS ಅವರನ್ನ ಸೋಲಿಸಿ ಅವರ ಒಂದು ಅಹಂಕಾರಕ್ಕೆ ಸರಿಯಾದ ಪೆಟ್ಟನ್ನ ಕೊಟ್ಟಿದ್ದೇವೆ, ಅವರಿಂದ ಒಕ್ಕಲಿಗ ಸಾಮ್ರಾಜ್ಯವನ್ನ ಕಸಿದುಕೊಂಡಿದ್ದೇವೆ ಅನ್ನುವಂತಹ ಒಂದು ಅಹಂನಲ್ಲಿ ಬೀಗ್ತಾ ಇರೋದಂತೂ ಸತ್ಯ. ನೋಡೋಣ ಮುಂದಿನ ದಿನಗಳಲ್ಲಿ ಏನೆಲ್ಲ ಡೆವಲಪ್ಮೆಂಟ್ಗಳು ಆಗುತ್ತೆ.
ಏನೆಲ್ಲ ಬದಲಾವಣೆಗಳು ನಡೆಯುತ್ತೆ, ಜನರಿಗೆ ಮತ್ತೆ JDS ನ ಮೇಲೆ ನಂಬಿಕೆ ಬರುತ್ತಾ, ಅದರಲ್ಲೂ ಕೂಡ JDS ನ ಯುವ ನಾಯಕನಾಗಲು ಹೊರಟಿರುವಂತಹ ನಿಖಿಲ್ ಕುಮಾರಸ್ವಾಮಿಗೆ ಗೆಲುವು ಸಿಗುತ್ತಾ ಅನ್ನೋದನ್ನ ನೋಡೋಣ. ಧನ್ಯವಾದ.